ಕರ್ಮವು ನೈತಿಕ ವ್ಯವಸ್ಥೆಯ ಸಾಧನ ಎಂದು ನಂಬುವುದು ಧಮ್ಮ. ಭೌತಿಕ ಜಗತ್ತಿನಲ್ಲಿ ಒಂದು ವ್ಯವಸ್ಥೆಯಿದ್ದು, ಇದು ಕೆಲವು ವಿದ್ಯಮಾನಗಳಿಂದ ಸಾಬೀತಾಗಿದೆ. ಆಕಾಶ ಮಂಡಲದಲ್ಲಿ ನಕ್ಷತ್ರಗಳ ಚಲನೆ ಮತ್ತು ಕ್ರಿಯೆಗಳಲ್ಲಿ ಒಂದು ನಿರ್ದಿಷ್ಟವಾದ ವ್ಯವಸ್ಥೆ ಇದೆ. ನಿಯಮಿತವಾಗಿ ಕ್ರಮಗಳಲ್ಲಿ ಬಂದು ಹೋಗುವ ಋತುಮಾನಗಳಿಗೆ ಒಂದು ನಿರ್ದಿಷ್ಟವಾದ ವ್ಯವಸ್ಥೆ ಉಂಟು. ಬೀಜಗಳು ಮರಗಳಾಗಿ ಬೆಳೆಯುವುದು, ಮರಗಳು ಹಣ್ಣುಗಳನ್ನು ಕೊಡುವುದು ಮತ್ತು ಹಣ್ಣುಗಳು ಬೀಜಗಳನ್ನು ನೀಡುವುದರಲ್ಲಿ ಒಂದು ನಿರ್ದಿಷ್ಟವಾದ ವ್ಯವಸ್ಥೆ ಇದೆ. ಬೌದ್ಧಧರ್ಮದ ಪರಿಭಾಷೆಯಲ್ಲಿ ಇವನ್ನು ನಿಯಮಗಳೆಂದು ಕರೆಯಲಾಗಿದೆ. ಇವು ವ್ಯವಸ್ಥಿತವಾಗಿ ನಿರ್ದಿಷ್ಟವಾದ ಕ್ರಮದಲ್ಲಿ ಋತುನಿಯಮಗಳನ್ನು ಮತ್ತು ಬೀಜನಿಯಮಗಳನ್ನು ರೂಪಿಸುತ್ತವೆ. ಅದೇ ರೀತಿಯಲ್ಲಿ ಮಾನವ ಸಮಾಜದಲ್ಲಿ ನೈತಿಕ ವ್ಯವಸ್ಥೆ ಇದೆ. ಅದು ಹೇಗೆ ಹುಟ್ಟುತ್ತದೆ? ಹೇಗೆ ಮುಂದುವರಿಯುತ್ತದೆ? ದೇವರ ಅಸ್ತಿತ್ವದಲ್ಲಿ ನಂಬಿಕೆ ಉಳ್ಳವರಿಗೆ ಈ ಪ್ರಶ್ನೆಗೆ ಉತ್ತರಿಸಲು ಕಷ್ಟವಾಗುವುದಿಲ್ಲ. ಇಂತಹವರ ಪಾಲಿಗೆ ಉತ್ತರವು ಸುಲಭವಾಗಿದೆ. ನೈತಿಕ ವ್ಯವಸ್ಥೆಯನ್ನು ದೈವನಿಯಮ ಎಂದು ಅವರೆಲ್ಲರೂ ನಂಬುತ್ತಾರೆ. ದೇವರು ಜಗತ್ತನ್ನು ಸೃಷ್ಟಿಸಿದನು, ಹಾಗಾಗಿ ದೇವರು ಜಗತ್ತಿನ ಪರಮಪಾಲಕ. ಅವನು ಈ ಲೋಕದ ನೈತಿಕ ಮತ್ತು ಭೌತಿಕ ನಿಯಮದ ಸೃಷ್ಟಿಕರ್ತ ಎಂದು ಅವರು ಉತ್ತರಿಸುತ್ತಾರೆ. ಅವರ ಪ್ರಕಾರ ನೈತಿಕ ನಿಯಮವು ಇರುವುದು ಮಾನವನ ಒಳಿತಿಗಾಗಿ, ಏಕೆಂದರೆ ಅದು ದೈವಸಂಕಲ್ಪದಿಂದ ಸೃಷ್ಟಿಯಾಗಿದೆ. ತನ್ನ ಸೃಷ್ಟಿಕರ್ತನಾದ ದೇವರಿಗೆ ಮನುಷ್ಯನು ವಿಧೇಯನಾಗಿರುತ್ತಾನೆ. ದೈವ ನಿಯಮಗಳಿಗೆ ಅವನು ವಿಧೇಯನಾಗಿರುವುದರಿಂದ ಸಮಾಜದಲ್ಲಿ ನೈತಿಕ ವ್ಯವಸ್ಥೆ ಜಾರಿಯಲ್ಲಿದೆ. ದೈವ ನಿಯಮಾವಳಿಯಿಂದ ಜಗತ್ತಿನಲ್ಲಿ ನೈತಿಕ ವ್ಯವಸ್ಥೆ ಜಾರಿಯಲ್ಲಿದೆ ಎಂದು ಹೇಳಲಾಗುವ ದೃಷ್ಟಿಕೋನಕ್ಕೆ ಸಹಜವಾಗಿ ಬೆಂಬಲವಿದೆ. ಆದರೆ ಈ ವಿವರಣೆಯು ತೃಪ್ತಿಕರವಾಗಿಲ್ಲ, ಏಕೆಂದರೆ ದೇವರಿಂದ ನೈತಿಕ ವ್ಯವಸ್ಥೆಯು ಸೃಷ್ಟಿಯಾಗಿದೆ. ನೈತಿಕ ವ್ಯವಸ್ಥೆಯ ಆರಂಭ ಮತ್ತು ಅಂತ್ಯ ಎರಡು ದೇವರೇ ಆಗಿದ್ದಾನೆ. ಆದ್ದರಿಂದ ದೇವರಿಗೆ ಅವಿಧೇಯನಾಗಿರಲು ಮನುಷ್ಯನಿಗೆ ಸಾಧ್ಯವೇ ಇಲ್ಲ ಎನ್ನುವುದಾದರೆ ಈ ಜಗತ್ತಿನಲ್ಲಿ ಏಕೆ ಇಷ್ಟೊಂದು ನೈತಿಕ ಅಧಃಪತನವಿದೆ? ಇದು ಬುದ್ಧನ ಪ್ರಶ್ನೆಯಾಗಿತ್ತು. ದೈವ ನಿಯಮಾವಳಿಯ ಅಧಿಕಾರ ಎಂದರೇನು? ವ್ಯಕ್ತಿಯೊಬ್ಬನ ಮೇಲೆ ದೈವ ನಿಯಮಾವಳಿಯ ನಿಯಂತ್ರಣ ಯಾವ ಬಗೆಯದು? ಇವೆಲ್ಲವೂ ಸುಸಂಗತವಾದ ಪ್ರಶ್ನೆಗಳಾಗಿವೆ. ಆದರೆ ಇಲ್ಲಿಯ ನೈತಿಕ ವ್ಯವಸ್ಥೆಗೆ ದೈವ ನಿಯಮಾವಳಿಗಳು ಆಧಾರ ಎಂದು ನಂಬುವವರಿಂದ ಈವರೆಗೂ ತೃಪ್ತಿಕರವಾದ ಉತ್ತರ ದೊರಕಿಲ್ಲ. ಇಂತಹ ದ್ವಂದ್ವ ಅಥವಾ ಕ್ಲಿಷ್ಟತೆಗಳನ್ನು ಹೋಗಲಾಡಿಸುವ ಉದ್ದೇಶದಿಂದ ಬೌದ್ಧ ಸಿದ್ಧಾಂತದಲ್ಲಿ ಸ್ವಲ್ಪ ಬದಲಾವಣೆ ಮಾಡಲಾಗಿದೆ. ನಿಯಮಾವಳಿಗಳು ದೇವರ ಆಜ್ಞೆಯಂತೆ ಸೃಷ್ಟಿಯಾದವು ಎನ್ನುವುದರಲ್ಲಿ ಸಂಶಯವಿಲ್ಲ. ಆತನ ಸಂಕಲ್ಪ ಮತ್ತು ಮಾರ್ಗದರ್ಶನದಿಂದ ವಿಶ್ವದಲ್ಲಿ ಜೀವವು ಪ್ರವೇಶಿಸಿತು ಎನ್ನುವುದು ನಿಜ. ಜಗತ್ತಿನ ಸಮಸ್ತಕ್ಕೂ ಆತನು ನೀಡಿದ ಶಕ್ತಿಯು ಈ ಅದ್ಭುತ ವ್ಯವಸ್ಥೆಯ ಚಾಲನಾ ಶಕ್ತಿಯಂತೆ ಕೆಲಸ ಮಾಡುತ್ತದೆ. ಆದರೆ ತಾನು ಮೂಲಭೂತವಾಗಿ ನೀಡಿದ ನಿಯಮಗಳಿಗೆ ಅನುಗುಣವಾಗಿ ಪ್ರಕೃತಿಯು ಈ ಕಾರ್ಯನಿರ್ವಹಿಸಬೇಕೆಂದು ದೇವರು ಪ್ರಕೃತಿಗೆ ಜವಾಬ್ದಾರಿಯನ್ನು ವಹಿಸಿದ್ದಾನೆ.
ಆದುದರಿಂದ ದೇವರು ನಿರೀಕ್ಷಿಸಿದಂತೆ ನೈತಿಕ ವ್ಯವಸ್ಥೆಯು ಕಾರ್ಯನಿರ್ವಹಿಸದಿದ್ದರೆ ಅದು ದೇವರ ತಪ್ಪಲ್ಲ, ಬದಲಾಗಿ ಪ್ರಕೃತಿಯ ತಪ್ಪು. ಈ ಸಿದ್ಧಾಂತದ ವಾದದಲ್ಲಿ ಮಾಡಿರುವ ಬದಲಾವಣೆ ಕೂಡ ಕ್ಲಿಷ್ಟತೆಯನ್ನು ನಿವಾರಿಸಿಲ್ಲ, ಅದು ದೇವರನ್ನು ಜವಾಬ್ದಾರಿಯಿಂದ ಮುಕ್ತಗೊಳಿಸಲು ಮಾತ್ರ ನೆರವಾಗುತ್ತದೆ. ದೇವರು ತನ್ನ ನಿಯಮಾವಳಿಗಳನ್ನು ಜಾರಿಗೊಳಿಸಲು ಪ್ರಕೃತಿಗೆ ಏಕೆ ಜವಾಬ್ದಾರಿಯನ್ನು ವಹಿಸಬೇಕು ಎಂಬ ಪ್ರಶ್ನೆಯೂ ಹಾಗೇ ಉಳಿಯುತ್ತದೆ. ಇಂತಹ ಸ್ಥಿತಿಯಲ್ಲಿ ದೇವರ ಅಗತ್ಯವಾದರೂ ಏನು? ಲೋಕದಲ್ಲಿ ನೈತಿಕ ವ್ಯವಸ್ಥೆಯು ಹೇಗೆ ನಡೆಯುತ್ತದೆ ಎಂಬ ಪ್ರಶ್ನೆಗೆ ಬುದ್ಧನು ನೀಡಿರುವ ಉತ್ತರವು ಸಂಪೂರ್ಣವಾಗಿ ಭಿನ್ನವಾಗಿದೆ. ಆತನ ಉತ್ತರವು ಸರಳವಾಗಿದೆ. ವಿಶ್ವದಲ್ಲಿ ನೈತಿಕ ವ್ಯವಸ್ಥೆಯನ್ನು ದೇವರು ನಡೆಸುತ್ತಿಲ್ಲ, ಕಮ್ಮದ ನಿಯಮಗಳು ನಡೆಸುತ್ತವೆ ಎಂಬುದು ಬುದ್ಧನ ಉತ್ತರವಾಗಿದೆ. ಈ ಜಗತ್ತಿನ ನೈತಿಕ ವ್ಯವಸ್ಥೆಯು ಒಳ್ಳೆಯದಿರಬಹುದು ಅಥವಾ ಕೆಟ್ಟದಿರಬಹುದು. ಆದರೆ ಬುದ್ಧನ ಪ್ರಕಾರ ನೈತಿಕ ವ್ಯವಸ್ಥೆಯು ಮನುಷ್ಯನ ಹೊರತುಪಡಿಸಿ ಬೇರೆ ಯಾರ ಮೇಲೂ ಅವಲಂಬಿತವಾಗಿಲ್ಲ. ಕಮ್ಮ ಎಂದರೆ ಮನುಷ್ಯನು ಮಾಡುವ ಕ್ರಿಯೆಗಳಾಗಿವೆ. ವಿಪಾಕ ಎನ್ನುವುದು ಅದರ ಪರಿಣಾಮವಾಗಿದೆ. ನೈತಿಕ ವ್ಯವಸ್ಥೆ ಕೆಟ್ಟದ್ದು ಎಂದರೆ ಮಾನವ ಮಾಡುವ ಅಕುಶಲ ಕಮ್ಮವೇ ಕೆಟ್ಟ ಕ್ರಿಯೆ ಇದಕ್ಕೆ ಕಾರಣವಾಗಿದೆ. ನೈತಿಕ ವ್ಯವಸ್ಥೆ ಒಳ್ಳೆಯದಾಗಿದ್ದರೆ ಅದಕ್ಕೆ ಮನುಷ್ಯ ಮಾಡುವ ಕುಶಲ ಕಮ್ಮವು ಒಳ್ಳೆಯ ಕ್ರಿಯೆ ಇದಕ್ಕೆ ಕಾರಣವಾಗಿದೆ. ಕೇವಲ ಕಮ್ಮ ಕುರಿತು ಮಾತನಾಡುವುದರಿಂದ ಬುದ್ಧನು ತೃಪ್ತಿ ಹೊಂದಲಿಲ್ಲ. ಅವನು ಕಮ್ಮದ ನಿಯಮಗಳ ಬಗ್ಗೆಯೂ ಹೇಳಿದ. ಅದಕ್ಕೆ ಆ ಕಮ್ಮ ನಿಯಮ ಎಂದು ಹೆಸರು. ಕಮ್ಮದ ನಿಯಮಗಳ ಮೂಲಕ ಬುದ್ಧನು ಹೇಳಿರುವ ಮಾತೆಂದರೆ, ಹಗಲನ್ನು ಇರುಳು ಅನುಸರಿಸುವಂತೆ ಮನುಷ್ಯ ಮಾಡುವ ಕ್ರಿಯೆಯ ಫಲವು ಅವನ ಕ್ರಿಯೆಯನ್ನು ಅನುಸರಿಸುತ್ತದೆ ಎಂಬುದಾಗಿದೆ. ಕುಶಲ ಕಮ್ಮದ ಒಳ್ಳೆಯ ಕ್ರಿಯೆಯ ಪರಿಣಾಮಗಳನ್ನು ಪಡೆಯದೇ ಇರಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ಅಕುಶಲ ಕರ್ಮದ ಕೆಟ್ಟ ಕ್ರಿಯೆಗಳ ಪರಿಣಾಮಗಳನ್ನು ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇದಕ್ಕೆ ಬುದ್ಧನ ಉಪದೇಶದ ಮಾತುಗಳೆಂದರೆ, ಒಳ್ಳೆಯ ಕೆಲಸಗಳನ್ನು ಮಾಡಿ, ಇದರಿಂದ ಮನುಕುಲಕ್ಕೆ ಒಳಿತಾಗಿ ಉತ್ತಮವಾದ ನೈತಿಕ ವ್ಯವಸ್ಥೆ ಸೃಷ್ಟಿಯಾಗುತ್ತದೆ. ಇದನ್ನು ಮನುಷ್ಯ ಮಾಡುವ ಕ್ರಿಯೆ ಕುಶಲ ಕರ್ಮ ನಡೆಸಿಕೊಂಡು ಹೋಗುತ್ತದೆ. ಕೆಟ್ಟ ಕೆಲಸ ಅಕುಶಲ ಕರ್ಮವನ್ನು ಮಾಡಬೇಡಿ. ಅದರಿಂದ ಕೆಟ್ಟ ನೈತಿಕ ವ್ಯವಸ್ಥೆಯು ಉದ್ಭವವಾಗಿ ಮನುಕುಲವು ನೋವನ್ನು ಅನುಭವಿಸುತ್ತದೆ. ಕರ್ಮ ಕ್ರಿಯೆ ಮಾಡಿದ ಸಮಯ ಮತ್ತು ಅದರ ಫಲವನ್ನು ಅನುಭವಿಸುವ ಸಮಯ ಇವುಗಳ ನಡುವೆ ಮಧ್ಯಾಂತರ ಕಾಲವಿದೆ ಎನ್ನಬಹುದು. ಬುದ್ಧಗುರುವಿನ ಚಿಂತನೆಯ ಪ್ರಕಾರ ಕರ್ಮವು ಒಂದು ದಿತ್ತತಮ ವೇದನೆಯ ಕರ್ಮ, ತಕ್ಷಣದ ಪರಿಣಾಮದ ಕರ್ಮ, ಎರಡು ಉಪಪಚ್ಚ ವೇದನೆಯ ಕರ್ಮ, ದೂರ ಪರಿಣಾಮದ ಕರ್ಮ ಮತ್ತು ಮೂರು ಅಪೋರಪರಿಯ ವೇದನೆಯ ಕರ್ಮ, ಅನಿಶ್ಚಿತ ಪರಿಣಾಮದ ಕರ್ಮ ಎಂಬ ಮೂರು ವಿಧದಲ್ಲಿದೆ. ಕರ್ಮವು ಅಹೋಸಿ ಕರ್ಮ ಅಂದರೆ ಪರಿಣಾಮವಿಲ್ಲದ ಕರ್ಮ ಎಂಬ ವರ್ಗಕ್ಕೂ ಸೇರಬಹುದು. ಈ ಅಹೋಸಿ ಕರ್ಮ ಎನ್ನುವುದು ಕ್ರಿಯಾಶೀಲವಾಗಲು ತೀರಾ ದುರ್ಬಲವಾದಂಥ ಅಥವಾ ಕ್ರಿಯೆಯೊಂದು ತನ್ನ ಪರಿಣಾಮವನ್ನು ಬೀರಬೇಕಾದಂಥ ಸಮಯದಲ್ಲಿ ಅದನ್ನು ನಿಷ್ಫಲಗೊಳಿಸುವ ಕರ್ಮಗಳನ್ನು ಒಳಗೊಂಡಿರುತ್ತದೆ. ಕರ್ಮ ಅಥವಾ ಮನುಷ್ಯನ ಕ್ರಿಯೆ ಕುರಿತಾದ ಬುದ್ಧನ ಚಿಂತನೆಗಳನ್ನು ಗಂಭೀರವಾಗಿ ಪರಿಗಣಿಸಿದಾಗ ಕರ್ಮದ ನಿಯಮವು ದಾಕ್ಷಿಣ್ಯರಹಿತವಾದುದು ಎಂಬ ಅವನ ವಾದವನ್ನು ಸಮರ್ಥಿಸುತ್ತದೆಯೇ ಹೊರತು ಅದು ಯಾವ ಅರ್ಥದಲ್ಲೂ ಅವನ ಸಿದ್ಧಾಂತವನ್ನು ಕುಂದಿಸುವುದಿಲ್ಲ.
ಕರ್ಮದ ಫಲವು ವ್ಯಕ್ತಿಯನ್ನು ಅನುಸರಿಸಿ ಬರುವುದರಿಂದ ಆ ಕುರಿತು ಯೋಚಿಸುವಂತಹದ್ದು ಏನೂ ಇಲ್ಲ ಎಂಬ ಪರಿಕಲ್ಪನೆಯನ್ನು ಕರ್ಮಸಿದ್ಧಾಂತವು ಒಳಗೊಂಡಿಲ್ಲ. ಇದು ತಪ್ಪು ಕಲ್ಪನೆ. ಕೆಲವೊಮ್ಮೆ ಒಬ್ಬನಿಗೆ ಬದಲಾಗಿ ಇನ್ನೊಬ್ಬನನ್ನು ಕ್ರಿಯೆ ಬಾಧಿಸುತ್ತದೆ. ಏನೇ ಆದರೂ ಅದು ಕರ್ಮದ ನಿಯಮ. ಏಕೆಂದರೆ ಅದು ನೈತಿಕ ವ್ಯವಸ್ಥೆಯನ್ನು ಎತ್ತಿ ಹಿಡಿಯುತ್ತದೆ, ಇಲ್ಲವೇ ತಲೆಕೆಳಗು ಮಾಡುತ್ತದೆ. ವ್ಯಕ್ತಿಗಳು ಬರುತ್ತಾರೆ ಮತ್ತು ಹಾಗೆಯೇ ಹೋಗುತ್ತಾರೆ. ಆದರೆ ವಿಶ್ವದ ನೈತಿಕ ವ್ಯವಸ್ಥೆಯು ಯಥಾಸ್ಥಿತಿಯಲ್ಲಿ ಇರುತ್ತದೆ. ಅದೇ ರೀತಿಯಲ್ಲಿ ಕರ್ಮದ ನಿಯಮವೂ ಇರುತ್ತದೆ. ಈ ಕಾರಣಕ್ಕಾಗಿ ಬುದ್ಧನ ಧಮ್ಮ ಅಥವಾ ಧರ್ಮದಲ್ಲಿ ನೈತಿಕತೆಗೆ ದೇವರ ಸ್ಥಾನ ನೀಡಲಾಗಿದೆ. ವಿಶ್ವದ ನೈತಿಕ ವ್ಯವಸ್ಥೆ ಹೇಗೆ ನಡೆಯುತ್ತದೆ ಎಂಬ ಪ್ರಶ್ನೆಗೆ ಬುದ್ಧನ ಉತ್ತರವು ನೇರ ಮತ್ತು ಸರಳವಾಗಿದ್ದು ಯಾರೊಬ್ಬರೂ ಅದನ್ನು ನಿರಾಕರಿಸುವಂತಿಲ್ಲ. ಆದರೆ ಅದರ ನಿಜವಾದ ಅರ್ಥವನ್ನು ವಿಶಾಲವಾಗಿ ಗ್ರಹಿಸುವ ಬದಲಾಗಿ ಸಂಕ್ಷಿಪ್ತವಾಗಿ ಗ್ರಹಿಸಲಾಗಿದೆ. ಈ ಕಾರಣಕ್ಕಾಗಿ ಇದನ್ನು ಬಹುತೇಕ ತಪ್ಪಾಗಿ ಗ್ರಹಿಸಲಾಗಿದೆ ಅಥವಾ ತಪ್ಪಾಗಿ ವಿವರಿಸಲಾಗಿದೆ. ನೈತಿಕ ವ್ಯವಸ್ಥೆ ಹೇಗೆ ನಡೆಯುತ್ತದೆ ಎಂಬ ಪ್ರಶ್ನೆಗೆ ಉತ್ತರವಾಗಿ ಬುದ್ಧನಿಂದ ಕರ್ಮದ ನಿಯಮವು ಪ್ರತಿಪಾದಿತವಾಯಿತೆಂದು ಅನೇಕರು ತಿಳಿದಿಲ್ಲ. ಬುದ್ಧನ ಕರ್ಮ ನಿಯಮದ ಮೂಲ ಉದ್ದೇಶವೂ ಇದೇ ಆಗಿದೆ. ಸಾಮಾನ್ಯ ನೈತಿಕ ವ್ಯವಸ್ಥೆಯ ಪ್ರಶ್ನೆಗೆ ಮಾತ್ರ ಕರ್ಮ ನಿಯಮವು ಸಂಬಂಧಿಸಿದೆ. ಅದು ವ್ಯಕ್ತಿಯ ಅದೃಷ್ಟ ಅಥವಾ ದುರದೃಷ್ಟದ ಜೊತೆ ಯಾವ ಸಂಬಂಧವನ್ನು ಹೊಂದಿಲ್ಲ. ಆದರೆ ಇದು ವಿಶ್ವದ ನೈತಿಕ ವ್ಯವಸ್ಥೆಯ ಉಳಿವಿನ ಬಗ್ಗೆ ಕಳಕಳಿಯನ್ನು ಹೊಂದಿದೆ. ಈ ಕಾರಣಕ್ಕಾಗಿಯೇ ಈ ಕರ್ಮ ನಿಯಮವು ಬೌದ್ಧ ಧಮ್ಮದ ಮುಖ್ಯ ಭಾಗವಾಗಿದೆ.